ಇವತ್ತು ದ್ವೇಷ ಭಾಷಣ ಒಂದು ಬಿಲ್ಲನ್ನು ಮಂಡಿಸಿದಾರ ಬೆಳಗಾವಿ ಅಧಿವೇಶನದಲ್ಲಿ. ಯಾರು ಕೂಡ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಯಾರು ಕೂಡ ಕಾಂಗ್ರೆಸ್ ವಿರುದ್ಧಾಗಿ ಮಾತಾಡಬಾರ್ದು, ಕಾಂಗ್ರೆಸ್ ವಿರುದ್ಧ ಪತ್ರಿಕೆದ ಬರೀಬಾರ್ದು ಅಂತಕ್ಕಂಥ ಒಂದು ಬಿಲ್ ತಂದಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಸಂವಿಧಾನ ಎಲ್ಲ ವಿರುದ್ಧಾಗಿ ಇವರು ಕಾನೂನುಗಳು ಮಾಡ್ತಾ ಇದ್ದಾರೆ. ನಾವೆಲ್ಲ ಶಾಸಕರು ಕೂಡ ಅಧಿವೇಶನದಲ್ಲಿ ಪಾಲ್ಗೊಂಡ್ರು, ಆ ಅಧಿವೇಶನದಲ್ಲಿ ನಾವು ಇದ್ದರೂ ಕೂಡ ಅದ್ರ ಬಗ್ಗೆ ಏನದ ಚರ್ಚೆ ಮಾಡ್ರಂದ್ರೂ ಕೂಡ ಚರ್ಚೆ ಮಾಡಕ್ಕೆ ಕೊಟ್ಟಿಲ್ಲ. ಅದು ಯಾವುದೋ ಚರ್ಚೆ ಮಾಡಿ ಇವತ್ತು ಬಿಲ್ ಮಂಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಇದು ಸಂವಿಧಾನ ವಿರುದ್ಧವಾಗಿ ಬಿಲ್ ತಂದಾರ ಅಂತ ನಿಮ್ಗೆ ಹೇಳಕ್ಕೆ ಮುಖ ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದ್ರಗೋಸ್ಕರ ಈ ರಾಜ್ಯ ತುಂಬ ಪೂರ ಇದು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ರಾಜ್ಯಪಾಲರು ಕೂಡ ಭೇಟಿ ಮೆಮೊರಂಡಮ್ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಯಾವುದೇ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಸಾಮಾನ್ಯ ಕಾರ್ಯಕರ್ತರು ಕೂಡ ಯಾವುದೇ ವಿರುದ್ಧವಾಗಿ ಬರೀಬಾರ್ದು, ವಿರುದ್ಧವಾಗಿ ಬ ಹಾಕಬಾರ್ದು, ಕಾಂಗ್ರೆಸ್ ವಿರುದ್ಧ ಯಾರೂ ಮಾತಾಡಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಬಿಲ್ ತಂದಿದ್ದಾರೆ. ಅದ್ರಗೋಸ್ಕರ ಇದನ್ನ ಹೋರಾಟ ಕೂಡ ಮಾಡ್ತಾ ಇದ್ದೀವಿ.